ಇಂದು ಫೆಬ್ರವರಿ ಇಪ್ಪತ್ತೈದು. ನಾನು ನಿನ್ನೆ ಹಾಗೆ ಹೇಳಿದ್ದೆ, ದಯವಿಟ್ಟು ಕ್ಷಮಿಸಿ. ಇಂದಿನ ಮರುಳ ಮುನಿಯ ಕಗ್ಗ ದರ್ಶನದ ವಿಷಯ ಶಬ್ದಾರ್ಥ. ಈ ಮರುಳು ಮುನಿ ಮರುಳ ಮುನಿಯನ ಕಗ್ಗ ದರ್ಶ ಅಂದ್ರೇನು, ಅದರ ವ್ಯಾಕರಣ ವಿಚಾರ. ಇದನ್ನು ನಾನು ನನ್ನ ಪುಸ್ತಕದಲ್ಲಿ ಮರಳು ಮರುಳ ಮುನಿಯನ ಕಗ್ಗ ದರ್ಶನ ಪುಸ್ತಕದಲ್ಲಿ ವಿಶ್ಲೇಷಿಸಿದ್ದನ್ನೇ ಸಂಕ್ಷಿಪ್ತವಾಗಿ ಮಾಡಿ ಇಲ್ಲಿ ನಿವೇದಿಸುತ್ತಾ ಇದ್ದೇನೆ. ಮೊಟ್ಟ ಮೊದಲು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಶ್ರೀಮಜ್ಜಗನ್ಮುಕುರ ವಿಸ್ತಾರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತಾ ಆಮೋದ ಬಡುತಿಹನೋ ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ಮರುಳ ಮುನಿಯನ ಕಗ್ಗ. ಮರುಳ ಅಂದರೆ ಏನು? ಮೂರು ಶಬ್ದಗಳಿವು. ಮರುಳ ಅಂದರೆ ಏನಿದು? ಇದು ದೇಶಿ ಶಬ್ದ, ಅಂದರೆ ಮೂಲ ಕನ್ನಡದ್ದು. ಅರ್ಥ ನೋಡಿದರೆ ದಡ್ಡ, ಹುಚ್ಚ ಎಂದರ್ಥ ಆಗ್ತದೆ. ಲೋಕ ವ್ಯವಹಾರದಲ್ಲಿ ದಡ್ಡ, ಹುಚ್ಚ. ಆದರೆ ಅಧ್ಯಾತ್ಮದ ವಿದ್ಯೆಯ ಪರಿಣಿತ ಸಾರ್ಥಕ ಜೀವಿ, ನಮ್ರ ವಿನಯದವ ಅಂಥೇಳಿ ಈ ಒಂದು ಡಿ ವಿ ಜಿಯವರ ಆಶಯ ಮರುಳ. ಮುನಿ ಅಂದ್ರೇನಪ್ಪ? ಇದು ಸಂಸ್ಕೃತ ಶಬ್ದ. ತಪಸ್ವಿ, ಋಷಿ. ಶ್ರೀ ಡಿ ವಿ ಜಿ ಅವರ ವೃದ್ಧಾಪ್ಯದಲ್ಲಿ ಈ ಮುಕ್ತಕಗಳು ರಚಿಸಲ್ಪಟ್ಟಿವೆ. ಎಂಟು ನೂರು ಮೀರಿದಂಥ ಮುಕ್ತಕಗಳು. ಸ್ವತಃ ಡಿ ವಿ ಜಿಯವರು ಮುನಿಸ್ವಭಾವದವರಾಗಿದ್ದರು, ಅಂದರೆ ತಪಸ್ವಿಗಳಾಗಿದ್ದರು, ಅದರಂತೆ ಋಷಿ ಸ್ವರೂಪರೂ ಆಗಿದ್ದರು. ಅವರನ್ನು ಅದಕ್ಕೆ ಕನ್ನಡ ಸಾಹಿತ್ಯದ ಋಷಿ, ಕವಿ, ಸಾಹಿತಿ ಅಂಥೇಳಿ ಒಂದು ತ್ರಿವೇಣಿ ಸಂಗಮದಂತೆ ಕೆಲವರು ಕರೀತಾ ಇದ್ದರು. ಜೀವನದಿಂದ ವಿಮುಖರಾಗಿಲ್ಲ, ಜೀವನದಿಂದ ಅವರು ವಿಮುಖರಾಗಿಲ್ಲ. ಅವರು ಚೆನ್ನಾಗಿ ಊಟ ಮಾಡ್ತಿದ್ರು. ಗದ್ಯ ಪದ್ಯಗಳ ಎಲ್ಲವನ್ನು ಅಭೂತಪೂರ್ವ ರಚನೆ ಅವರಿಂದಾಗಿದೆ. ಅದನ್ನು ಎಷ್ಟೊಂದು ಅವರು ಜೀವನ ಸೌಂದರ್ಯವನ್ನು, ಸಂಪ ಸಮಗ್ರ ಜೀವನವನ್ನು ಸಂತೋಷದಿಂದಲೂ ಕಳೆದಂಥ ಮಹಾನ್ ವ್ಯಕ್ತಿ. ಈ ಮರುಳ ಮುನಿಯನ ಕಗ್ಗದ ಕೊನೆಯ ಪದ್ಯ ಆ ಕೊನೆಯ ಪದ್ಯ ಎಂಟು ನೂರ ಆರನೆಯ ಪದ್ಯ ಹೇಳಿ ಹೇಗಿದೆ ನೋಡಿ. ಆ ಮುಕ್ತಕ: ಜಯವೆನ್ನು ಜೀವಕ್ಕೆ, ಜಯ ಜೀವಲೋಕಕ್ಕೆ, ಜಯ ಜೀವ ಮೂಲಕ್ಕೆ, ಜಯ ಜೀವಿತಕ್ಕೆ, ಜಯ ನಿರಂತರ ಜೀವ ನಾಟಕ ವಿಧಾತಂಗೆ, ಜಯ ನಿರ್ಮಮಾತ್ಮಂಗೆ ಮರುಳ ಮುನಿಯ, ಮರುಳ ಮುನಿಯ. ನಮ್ಮ ಪೂಜ್ಯ ನರಸಿಂಹ ಭಟ್ರು ಏನ ಇಂಗ್ಲೀಷ್ ಅನುವಾದ: Victory to the soul and victory to the whole world of all living beings, victory to the roots of all souls and victory to life, victory to the director of the constant drama of life and victory to the unattached self, ಮರುಳ ಮುನಿಯ. ಅದ್ಭುತವಾದಂಥ ನಿರೂಪಣೆ ಇದು ಒಂದು. ನಾವು ಈ ಮರುಳ ಮುನಿಯನ ಕಗ್ಗ ಈ ಅರ್ಥ ಮಾಡ್ಕೊಳ್ತಾ ಇದ್ದೇವೆ. ಇನ್ನು ಕಗ್ಗ, ಈ ಕಗ್ಗದ ಅರ್ಥವೇನಪ್ಪ ಅಂದ್ರೆ ಭಾಳಷ್ಟು ಒಂದು ನಮೂನಿ ಕಠಿಣವಾದದ್ದು. ಕಗ್ಗ ಅಂದ್ರೆ ಕಾವ್ಯ, ಕವನ, ಹಾಡು, ಪದ್ಯ ಅಂತ ನಾವು ರೂಢ ಮಾಡ್ಕೊಂಡ್ಬಿಟ್ಟೇವಿ. ಆದರೆ ನಿಘಂಟು ಏನು ಹೇಳ್ತಂದ್ರೆ ಕಗ್ಗ ಅಂದ್ರೆ ಬೇಸರ ತರುವ ಹರಟೆ, ಒರಟ, ಖಡ್ಗ, ಕೆಲಸಕ್ಕೆ ಬಾರದವ ಅಂಥೇಳಿ ಡಿಕ್ಷನರಿ ಮೀನಿಂಗ್ ಅಂದ್ರೆ ನಿಘಂಟು ಹೇಳ್ತದೆ. ಸ್ವತಃ ಡಿ ವಿ ಜಿ ಈ ಶ ಈ ಕಗ್ಗ ಕುರಿತು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಮೂರು ಬಗೆಯ ಅರ್ಥವನ್ನು ಕೊಟ್ಟಿದ್ದಾರೆ. ರಿಗರ್ಮರೋಲ್ ಕಾಡು ಪುರಾಣ, ಕಗ್ಗ ಅಸಂ ಅಸಂಬದ್ಧ ಪ್ರತಾ ಪ್ರಪಾ ಇದು ಪ್ರತಾಪ, ವೃಥಾಲಾಪ, ಅಸಂಬದ್ಧ ಪ್ರಲಾಪ, ವೃಥಾಲಾಪ. ಎರಡು, ಎ ಟೀಡಿಯಸ್ ಟ್ಯಾಡಲ್, ಬೇಸರ ತರಿಸುವ ಗೊಡ್ಡು ಹರಟೆ. ಮೂರನೇದ್ದು ಕಗ್ಗ is a long winded tiresome speech. ಕಗ್ಗ ಇದು ಸುತ್ತು ಸುತ್ತುತ್ತಾ ಇರುವ ಬೇಸರದ ದೀರ್ಘ ಮಾತುಗಳು. ಈ ಲೇಖಕ ಸಾಮಾನ್ಯರೊಂದಿಗೆ ಕಗ್ಗ ಅಂದ್ರೆ ಹಗ್ಗ ಅಂತಲೂ ಎಷ್ಟೋ ಮಂದಿ ಉಪಯೋಗ ಮಾಡಿದ್ದು ನೋಡೇನಿ. ಹಗ್ಗ ಒಳ್ಳೆಯ ಕೆಲಸಕ್ಕೂ ಬರುತ್ತೆ, ಕೆಟ್ಟ ಕೆಲಸಕ್ಕೂ ಬರುತ್ತೆ. ಈ ರೀತಿ ಮರಳು ಮುನಿಯನ ಕಗ್ಗ ಓರ್ವ ಅಧ್ಯಾತ್ಮ ಜೀವಿ ಆಗಿರುವ ತಪಸ್ವಿಯೂ ಆಗಿರುವ ಮುಕ್ತಕಗಳು ಎಂಬ ಅರ್ಥ ಸರಿ ಅನ್ನಿಸ್ತದ. ಇನ್ನು ವ್ಯಾಕರಣ ವಿಚಾರ. ಮರಳು ಮುನಿಯನ ಕಗ್ಗದ ವ್ಯಾಕರಣ ಎಂಥದಿದೆ? ಇದು ನಾಲ್ಕು ಸಾಲುಗಳು, ಆದಿಪ್ರಾಸ. ಒಂದು ಕಾವ್ಯಕ್ಕೆ ಆದಿ ಪ್ರಾಸ, ಆದಿಬದ್ಧವಾದ ಪ್ರಾಸವಿದ್ದರೆ ಮಾತ್ರ ಅದೊಂದು ಶ್ರೇಷ್ಠ ಕಾವ್ಯ, ಉತ್ತಮ ಕಾವ್ಯ. ಆದಿಪ್ರಾಸ್ಯವೆಂದರೇನು? ಈ ಎರಡನೇ ಸ್ವರಗಳ ಮಧ್ಯೆ, ಪ್ರತಿ ಸಾಲಿನ ಎರಡನೆಯ ಸ್ವರಗಳ ಮಧ್ಯೆ ಬರುವ ವ್ಯಂಜನ ಒಂದೇ ರೂಪದ್ದಿರಬೇಕು, ಒಂದೇ ರೂಪದ್ದು ಆಗಿರತಕ್ಕದ್ದು ಅನ್ನುವಂಥ ಒಂದು ಅಪರೂಪವಾದಂಥ ಇದೆ ಇದೆ ಇದೆ. ಒಂದು ಉದಾಹರಣೆಯನ್ನು ತಮ್ಮ ಮುಂದೆ ನಾನು ಹೇಳಬಯಸ್ತೇನೆ. ಒಂದು ಉದಾಹರಣೆ ಇದೇ ಮುಕ್ತಕ ಮರುಳ ಮುನಿಯನ ಕಗ್ಗದಲ್ಲಿದ್ದಂಥ ರಾಮಾನುಜರ್ಮನೆಯ ಹೊರನಿಂತ ಶಿಷ್ಯನನು ನಾಮವೇನೆನ್ನಲ ನಾನೆಂದನಾತಂ ಬಾ ಮಗುವೆ ನಾಂ ಸತ್ತ ಮೇಲೆ ನೀಂಬರ್ಪುದೇಂದ ಮುನಿಯ ಮಾತನೆನೆ ಮರುಳ ಮುನಿಯ. ಎಷ್ಟೊಂದು ಅಪರೂಪವಾದಂಥ ಒಂದು <laughs> ಇದೆ ಇದೆ. ಅದನ್ನು ನಮ್ಮ ನರಸಿಂಹ ಭಟ್ ಕಾಸರಗೋಡ್ನವ್ರು ಏನು ಮಾಡಿ ಇಂಗ್ಲೀಷ್ನಲ್ಲಿ ಎಷ್ಟೊಂದು ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ. Ramanujar asked his disciple standing outside the house what his name was, and he replied, "This is I." Then sage said, "Come in, child, after the demise of I." Remember these words, ಮರುಳ ಮುನಿಯ. ಈ ಇದಕ್ಕೆ ಒಂದು ಟಿಪ್ಪಣಿಯನ್ನು ಬರೆದಾರೆ ನಮ್ಮ, ಅಷ್ಟು ಸುಂದರವಾದ ಟಿಪ್ಪಣಿಯನ್ನು ನಮ್ಮ ಮಹಾನ್ ಮಹಾನ್ ಉಪಾಧ್ಯಾಯರಾದಂಥ ಎನ್ ರಂಗನಾಥ ಶರ್ಮರು, ಯಾರನ್ನು ಡಿ ವಿ ಜಿ ಪಂಡಿತರೇ ಅಂತ ಕರೀತಾ ಇದ್ದಾರಲ್ಲ, ಅವರು ಅದ್ಭುತವಾದ ಟಿಪ್ಪಣಿಯನ್ನು ಬರೆದು ಕೊಟ್ಟಿದ್ದಾರೆ. ಶ್ರೀಮದ್ ರಾಮಾನುಜರು ವಿಶಿಷ್ಟಾದ್ವೈತದ ಆಚಾರ್ಯರು. ಇವರು ನೆಲೆಸಿದ್ದ ಕುಟೀರದ ಹೊರಗೆ ಶಿಷ್ಯನೊಬ್ಬನು ಬಂದು ಬಾಗಿಲು ಬಡಿದನಂತೆ. ಯಾರು ನೀನು ಎಂದು ಆಚಾರ್ಯರು ಪ್ರಶ್ನಿಸಲಾಗಿ, ನಾನು ನಾನು ಎಂದು ಶಿಷ್ಯನು ಹೇಳಿದನು. ಆಗ ಆಚಾರ್ಯರು, ಮಗು ಒಳಗೆ ಬಾ, ಆದರೆ ನೀನು ನನ್ನೊಡನೆ ಬರುವುದು ನಾನು ಸತ್ತ ಮೇಲೆ ಮಾತ್ರ ಎಂದರು.
ನಾನು ಎಂದರೆ ಅಹಂಕಾರ. ಅಹಂಕಾರ ಒಳಿದರೆ ಮಾತ್ರ ಗುರುವಿನ ಲಾಭವಾಗುತ್ತದೆ, ಅದರಿಂದ ಸದ್ಗತಿ ದೊರೆಯುತ್ತದೆ ಎಂಬ ಅಭಿಪ್ರಾಯ. ಎಷ್ಟೊಂದು ಅದ್ಭುತವಾದ ವಿವರಣೆಯನ್ನು ಕೊಟ್ಟಿದ್ದಾರೆ ಶ್ರೀ ರಂಗನಾಥ ಶರ್ಮಾ ಅವರು. ಈಗ ವಿಚಿತ್ರ ಅಂದ್ರೆ ಮುಕ್ತಕ, ಇವು ಎಲ್ಲ ಎಂಟುನೂರ ಪ್ಲಸ್ ಏನಿವೆ ಅಲ್ಲ, ಇವು ಮುಕ್ತಕ, ಕನ್ನಡ ಕಾವ್ಯಶಾಸ್ತ್ರದ ಮುಕ್ತಕಗಳು. ಅಂದರೆ ಪ್ರತಿಯೊಂದು ಪದ್ಯ ಸ್ವತಂತ್ರವಾಗಿ ಅರ್ಥವನ್ನು ನೀಡ್ತಾವೆ, ಒಂದಕ್ಕೊಂದು ಸಂಬಂಧ ಇಲ್ಲ. ಒಂದು ಪದ್ಯ ಅದು ತಾನೇ ತಾನು ಸ್ವತಂತ್ರವಾಗಿ ಅರ್ಥವನ್ನು ನೀಡ್ತಾವೆ, ಅದಕ್ಕೆ ಇದು ಮುಕ್ತಕ ಕಾವ್ಯ. ಇನ್ನೊಂದು ಅಪರೂಪದ ವಿಷಯ ಇಲ್ಲದ ಏನಪ್ಪ ಅಂದ್ರೆ, ಈ ಮಂಕ್ ಮರುಳು ಮುನಿಯನ ಕಗ್ಗ ಏನದಲ್ಲ, ಇದರಲ್ಲಿ ನಾವು ಮಂಕುತಿಮ್ಮನ ಕಗ್ಗ ಪುಸ್ತಕ ಎರಡನ್ನೂ ನಾವು ಹೋಲಿಸಿದಾಗ, ಅಲ್ಲಿಯ ಆ ಮುಕ್ತಕಗಳನ್ನು ನೋಡಿದಾಗ ಮಂಕುತಿಮ್ಮನ ಕಗ್ಗದಲ್ಲಿ ಐದು ನೂರ ತೊಂಬತ್ತೈದು ಪ್ರಶ್ನಾರ್ಥಕ ಚಿಹ್ನೆಗಳಿವೆ. ಆದರೆ ಮರುಳ ಮುನಿಯನ ಕಗ್ಗದಲ್ಲಿ ಕೇವಲ ಒಂದು ನೂರ ಅರವತ್ತೆರಡು ಪ್ರಶ್ನಾರ್ಥಕ ಚಿಹ್ನೆಗಳಿವೆ. ಅಂದರೆ ಮಂಕುತಿಮ್ಮನ ಕಗ್ಗವನ್ನು ರಚಿಸಿದಾಗ ನಮ್ಮ ಶ್ರೀಮಾನ್ ಡಿ ವಿ ಜಿಯವರ ಭಾವ ಎಂಥದಿತ್ತು. ನಾನು ಎಷ್ಟೋ ಸಾರಿ ವಿಚಾರ ಮಾಡಿ ನೋಡಿದೆ, ಅವರು ಮಂಕುತಿಮ್ಮನ ಕಗ್ಗದ ಸೃಷ್ಟಿಕಾರರಾಗಿ ಒಬ್ಬ ಸಾಕ್ರೆಟಿಸ್ ಆಗಿದ್ದಾರೆ. ಕನ್ನಡದ ಸಾಕ್ರೆಟಿಸ್ ಆಗಿ ನಮಗೆ ಪ್ರಶ್ನೆ ಮಾಡ್ತಾ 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 ಹೋಗ್ತಾರೆ ಆ ಕಗ್ಗದ ಮುಕ್ತಕಗಳಲ್ಲಿ ಅಂತ ಹೇಳ್ತೇನೆ. ಆಮೇಲೆ ಈ ಇದು ಯಾಕೆ ಹಂಗಾರೆ ಇಲ್ಲಿ ಕಡಿಮೆ ಇದು ಮಾಡಿದ್ರಂದ್ರೆ, ಇದೊಬ್ಬ ಅತ್ಯಂತ ಸಮಾಧಾನವಾದ ಶಾಂತ ಮನಸ್ಸಿನ ಒಬ್ಬ ಸಂತ ಬರೆದಂಥ ಮುಕ್ತಕಗಳು ಅಂತ ಅನ್ನಿಸ್ತದೆ. ಶ್ರೀ ಎನ್ ರಂಗನಾಥ ಶರ್ಮರವರನ್ನು ಕುರಿತೇ ಬರೆದ್ರೆ ಏನು ಅಂಥೇಳಿ ಆವಾಗ ಇದು ಅದಕ್ಕೆ ಇಲ್ಲೇ ಕಡಿಮೆ ಪ್ರಶ್ನೆಗಳು ಇವೆ, ಪ್ರಶ್ನಾರ್ಥ ಚಿಹ್ನೆಗಳು ಇವೆ. ಇನ್ನು ಇನ್ನೊಂದು ಅದ್ಭುತವಾದ ವಿಚಾರ ಅಂತಂದ್ರೆ, ಈ ಮುಕ್ತಕಗಳ ಒಂದು ನಾಲ್ಕು ಸಾಲಿನ ಕೊನೆಗೆ ಕೊನೆಯ ಸಾಲು ಸಾರ ರೂಪದ್ದು. ಉದಾಹರಣೆಗೆ ಆರನೇ ಮುಕ್ತಕ, ಗುರುವಲೇ ಜಗ ನಮಗೆ ಮರುಳ ಮುನಿಯ ವಿಕಟ ರಸಿಕಂಗೆ ನಮೋ ಮರುಳ ಮುನಿಯ, ಮೂವತ್ತನೇ ಪದ್ಯ ಮುಕ್ತಕ. ಎರಡುನೂರ ಮೂವತ್ತೊಂದನೇ ಮುಕ್ತಕದಲ್ಲಿ ಸ್ವಾಂತ ಸುಸ್ಥಿತಿ ಶಾಂತಿ, ಅದ್ಭುತ. ಆರುನೂರ ಎರಡರ ಒಂದು ಪದ್ಯ, ತೋಳ ಚಳಕವ ನಡೆಸು ಮರುಳ ಮುನಿಯ, ಅದ್ಭುತವಾದಂಥ ಒಂದು ವಿಚಾರಗಳು. ಆಮೇಲೆ ಮುಖ್ಯವಾಗಿ ಈ ಒಂದು ಇವತ್ತಿನ ಈ ನಿವೇದನೆ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ನಾಳೆ ನಮ್ಮ ನಾನು ಆರಿಸಿದ ಕೆಲವು ಮುಕ್ತಕಗಳ ನಿವೇದನೆ ಶ್ರೀಕಾರವನ್ನು ಪಡೆದು ಪ್ರಾರಂಭವಾಗ್ತದೆ ಅಂತ ಹೇಳ್ತೇನೆ. ನಮಸ್ಕಾರ.